ಯಾವ ಊರ್ ನಿಂದು?
ಕೋಟೆ.
ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ, ನಲಿಕಲಿ.
ಏನಾಗಿದೆ ನಿನ್ಗೆ ಕಣ್ಣಿಗೆ? ಯಾರು ಹೊಡೆದ್ರು?
ಮ್ಯಾಮ್ ಮ್ಯಾಮ್ ಕೋಲಲ್ಲೇ ಕುತ್ಕೊಂಡು ನಿಂಗೆ ಕೋಲ ಹಿಂಗೆ ಹಾಕಿದ್ದಾರೆ.
ನೀನೇನ್ ಮಾಡ್ದೆ ಅವ್ರ ಹಾಕಕ್ಕೆ?
ಹಾಂ, ಮತ್ತೆ
ಅಲ್ಲ, ಏನಕ್ಕೆ ಕೊಡ್ತಿದ್ ಮೇಡಮ್ ನಿಮ್ಗೆ?
ಮತ್ತೆ ಹಾಂ
ಏನಕ್ಕೆ ಕೊಡ್ತಿದ್ದು?
ಯಾರಿಗೋ ಹೋಗಿ ನಾನು
ಹ್ಮ್ ನಿನ್ ಬಿಟ್ಟಿದೆ. ಹ್ಮ್
ಬಿಸಾಕಿದ್ದ, ಹಂಗೆ ಹೊಡೆದಿದ್ದ? ಯಾವ್ದ್ರಲ್ಲಿ ಬಿಸಾಡಿದ್ ನಿನ್ಗೆ ಕೋಲು?
ದೊಡ್ಡ ಕೋಲಲ್ಲಿ
ಹ್ಮ್ ಬಂದ್ ಹೊಡೆದಿದ್ದ, ಬಿಸಾಡಿದ್ದ ಕೋಲನ್ನ?
ಹಿಂಗ ಹಿಂಗೆ ಹಾಕಿದ್ದು.
ಮೇಡಮ್ ಹೆಸರೇನು?
ಹೌದಾ?
ಸರಸ್ವತಿ ಮಿಸ್ಸು.
ಹ್ಮ್ ನೀನ್ ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ಎರಡನೇ ಕ್ಲಾಸು.
ಎರಡನೇ ಕ್ಲಾಸ್. ಈಗ ಹೊಡೆದಿರೋದು ಯಾವಾಗ?
ಗುರುವಾರ.
ಈಗ ಕಣ್ಣು ಕಾಣಿಸ್ತಾ ಇದೆಯಾ ನಿನ್ಗೆ?
ಹ್ಞೂ, ಇಲ್ಲ.
ಹಾ,
ಏನ್ ಹೇಳಿ ಹಾಸ್ಪಿಟ್ಲ್ಗೆ ಹೋಗಿದ್ದಾ?
ಹ್ಞೂ, ಕಣ್ಣು ಬರಲ್ಲ ಮೇಲ್ದು.
ಏನ್ ಹೇಳಿದ್ರು ಡಾಕ್ಟರ್ ಎಲ್ಲ? ನಿಂಗ್ ಬರಲ್ಲ ಅಂತ ಹೇಳಿದ್ರ ಕಣ್ಣು?
ಹ್ಞೂ ಹ್ಞೂ
ಹ್ಮ್, ಅಪ್ಪ ಅಮ್ಮಗೆ ಹೇಳ್ದ ನೀನು?
ಹ್ಞೂ ಹಾಂ
ಏನ್ ಹೇಳಿದ್ರು ಅಪ್ಪ ಅಮ್ಮ ಎಲ್ಲ? ಅಪ್ಪ ಅಮ್ಮ ಎಲ್ಲ ಹೇಳಿದ್ರು?
ಹ್ಞೂ ಕೇಸ್ ಇಡಬೇಕು ಅನ್ನೋ ಹೇಳಿದ್ರು.
ಹ್ಮ್ ಏನ್ ಹೇಳಿದ್ರು?
ಕೇಸು ಇಡ್ಬೇಕು ಅನ್ನೋ ಹೇಳಿದ್ರು.
ಹ್ಮ್ ಹ್ಮ್ ಹೌದಾ? ಮೇಡಮ್ ಏನ್ ಹೇಳಿದ್ರು ನಿನ್ಗೆ?
ಹಾಂ, ಹೊಡೆದ್ಬಿಟ್ಟು ಸಾರಿ ಸಾರಿ ಅಂದರು.
ಮೇಡಮು? ಹ್ಮ್ ಹ್ಮ್
ಹಾಸ್ಪಿಟಲ್
ಫುಲ್
ಹ್ಮ್
ನೀನ್ ಕರ್ಕೊಂಡೋಗಿಲ್ಲ?
ನಮ್ಮ ಫ್ರೆಂಡ್ಸು ಫ್ರೆಂಡ್ಸು
ಹ್ಮ್
ಟೀಚರ್ಸ್ ಕರ್ಕೊಂಡೋಗಿಲ್ಲ ನಿನ್ಗೆ ಹಾಸ್ಪಿಟ್ಲ್ಗೆ?
ಹ್ಞೂ ಹ್ಞೂ
ಹೊಡೆದ್ಬಿಟ್ಟು ಸುಮ್ನೆ ಆಗೋದ್ರಾ?
ಹ್ಞೂ
ಇರೋದು ಇವತ್ತ ನಿನ್ನೆನಾ?
ಜಾಸ್ತಿ ದಿನ ಆಯ್ತು.
ಗುರುವಾರ ಹೊಡೆದಿರೋದಾ? ಅಂದ್ರೆ ಅದೇ ನಿನ್ನೆ ನಿನ್ನೆ ಮೊನ್ನೆನಾ?
ಅಲ್ಲ, ಒನ್ ಇಯರ್ ಆಯ್ತಣ್ಣ.
ಏ ಎಣ್ಣೆ ಕ್ಲಾಸ್లో ನಾನು ಕೊಟ್ಟಿಂದ అట్లు చెప్పు.
ಒಂದನೇ ಕ್ಲಾಸ್.
ಹಾ.
ನನ್ನ ಹೆಸರು ಅಂಜಲಿ ಅಂತ, ಮುರುಗಮಲ್ಲ ಹೋಬಳಿ, Chintamani ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಮಗ ಸರ್ ಹೆಗ್ಗೋಟೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ.
ಎಷ್ಟನೇ ಕ್ಲಾಸು?
ಒಂದನೇ ಕ್ಲಾಸ್ ಇದ್ದಾಗ, ಇವಾಗ ಎರಡನೇ ಕ್ಲಾಸ್ ಸರ್ ಅವನು. ಒಂದನೇ ಕ್ಲಾಸ್ ಇದ್ದಾಗ ನಾವು ಅವನ ಶಾಲೆಗೆ ಬಿಟ್ಟು ಕೂಲಿಗೆ ಹೋಗಿದ್ವಿ. ಸಾಯಂಕಾಲ ಬರೋಷ್ಟರಲ್ಲಿ ಮೇಡಮ್ ಹೊಡೆದ್ಬಿಟ್ಟು ಮನೇಲಿ ಕರ್ಕೊಂಬಂದು ಮಲಸಿದ್ರು. ಸಾಯಂಕಾಲ ನನ್ನ ಮನೆಗೆ ಬಂದ್ಬಿಟ್ಟು ಏನಾಯ್ತು ಅಂತ ಕೇಳಿದ್ದಕ್ಕೆ ನನ್ನ ಮಗ ಇಟ್ಕೊಂಡು ಮೇಡಮ್ ಹೊಡೆದ್ರು ಅಂತ ಹೇಳಿದ್ರು. ಯಾವ ಮೇಡಮ್ ಅಂದ್ರೆ ಇಂಗ್ಲೀಷ್ ಮೇಡಮ್ ಅಂತಂದ್ರು. ಯಾರು ನಿಂಗೆ ಕರ್ಕೊಂಬಂದು ಮನೇಲಿ ಮಲ್ಸಿದ್ದು ಅಂದ್ರೆ ಅಡುಗೆ ಮಾಡೋರು ಕರ್ಕೊಂಡು ಮಲ್ಸಿದ್ರು ಅಂತ ಕೇಳಿದ್ರು. ಹೇಳ್ದ ನನ್ನ ಮಗ. ಅಡುಗೆ ಮಾಡೋರ್ನ ಕೇಳಿದ್ರೆ ಹೌದು ಮೇಡಮ್ ಹೊಡೆದಿದ್ದಾರೆ, ಏನೂ ಆಗಿಲ್ಲಂತೆ, ನಾವು ಹಾಸ್ಪಿಟಲ್ ತೋರಿಸಿದೀವಿ, ಡ್ರಾಪ್ಸ್ ಹಾಕಿ ಎರಡು ಮೂರು ದಿವಸ ಆಮೇಲೆ ಸರಿ ಹೋಗುತ್ತೆ, ಯಾಕೆ ಸುಮ್ಮನೆ ಹೋಗಿ ಕೇಳ್ತೀಯಾ, ಮಗುಗೇನು ತೊಂದರೆ ಆಗಿಲ್ಲ, ಹಾಸ್ಪಿಟಲ್ ತೋರಿಸಿದ್ದಾರೆ ಅವರೇ ಅಂತಂದ್ರು. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಎರಡು ಮೂರು ದಿವಸ ಡ್ರಾಪ್ಸ್ ಹಾಕ್ತೆ ಸರ್. ಆಮೇಲೆ ಮೂರು ನಾಲ್ಕು ದಿವಸ ಆಯಿತು, ಕಣ್ಣು ನಾರ್ಮಲ್ ಆಯಿತು. ಆಮೇಲೆ ಕರ್ಕೊಂಡು ಸ್ಕೂಲಲ್ಲಿ ಬಿಟ್ಬಿಟ್ಟು ಮೇಡಮ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಯಾಕೆ ಮೇಡಮ್ ಈ ಥರ ಹೊಡೆದಿದ್ರ ಮಗುಗೆ ಅಂತಂದ್ರೆ, ಬೇ ಮಿಸ್ಟೇಕ್ ಆಗಿ ಹೊಡೆದಿರೋದು, ನಾನು ಬೇಕು ಅಂತ ಹೊಡೆದಿಲ್ಲ, ತಪ್ಪಾಯ್ತು ಅಂತ ಹೇಳಿದ್ರು. ಅವಾಗ ಸುಮ್ಮನೆ ಆಗ್ಬಿಟ್ಟೆ. ಮತ್ತೆ ನಾಲ್ಕೈದು ತಿಂಗಳಾದ್ಮೇಲೆ ಕಣ್ಣು ಅವರೇ ಆಧಾರ್ ಕಾರ್ಡ್ ತೆಗ್ಸು ಅಂತ ಹೇಳಿದ್ರು. ಹೋಗಿ ಆಧಾರ್ ಕಾರ್ಡ್ ತೆಗ್ಸಿದ್ರೆ ಕಣ್ಣಲ್ಲಿ ನರ ಕಟ್ಟಾಗಿದೆ, ಏಟಾಗಿದೆ ಕಣ್ಣಿಗೆ, ಯಾರು ಹೊಡೆದ್ರು ಹೆಂಗ್ ಹೊಡೆದ್ರು ಅಂತ ಕೇಳಿದ್ರು ಡಾಕ್ಟ್ರಲ್ಲಿ.
ಆಮೇಲೆ ಚೆಕಪ್ ಕರ್ಕೊಂಡೋದ್ರೆ ಅವ್ರು ಹೇಳಿದ್ರು ಸರ್, ಈ ಥರ ಕಣ್ಣು ನರ ಕಟ್ಟಾಗಿದೆ, ಆಪರೇಷನ್ ಮಾಡಬೇಕು, ಮಗು ಕಣ್ಣು ಕಾಣಿಸ್ತಾ ಇಲ್ಲ ಅಂತ. ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ, ಅಲ್ಲಿ ಆಗಲ್ಲ ಅಂತಂದ್ರು. ಅಲ್ಲಿಂದ ಬೆಂಗಳೂರಿಗೆ ಹೋದ್ವಿ, ಅಲ್ಲಿ ನರದ ಆಪರೇಷನ್ ಮಾಡ್ತೀವಿ ಅಂದ್ರೆ ಕಣ್ಣು ಬರುತ್ತಾ ಇಲ್ವೋ ಗ್ಯಾರಂಟಿ ಕೊಡಲ್ಲ ನಾವು ಅಂತಂದ್ರು ಸರ್. ಮೂರು ಆಪರೇಷನ್ ಮಾಡಿಸಿದ್ವಿ, ಕಣ್ಣು ಬಂದಿಲ್ಲ ಮಗುಗೆ. ಆಮೇಲೆ ಬಂದು ಸ್ಕೂಲಲ್ಲಿ ಮೇಟ್ ಟೀಚರ್ಸ್ಗೆಲ್ಲ ಹೇಳಿದ್ವಿ, ಈ ಥರ ಆಗಿದೆ ಸರ್ ಅಂತ. ಆಯಿತು, ಕೇಸು ಕಂಪ್ಲೇಂಟ್ ಅಂತ ಹೋಗ್ಬೇಡ, ನಿಮ್ಮ ಮಗುಗೆ ಏನು ಬೇಕೋ ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಕೈ ಹಿಡ್ಕೊಂತೀವಿ, ಕಾಲು ಹಿಡ್ಕೊಂತೀವಿ ಅಂತೆಲ್ಲ ಕೇಳ್ಕೊಂಡ್ರು ಸರ್. ಸರಿ ಆಯಿತು, ನಮ್ಮ ಮಗುಗೆ ಯಾವುದೋ ಒಂಥರ ನ್ಯಾಯ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ನಾವು ಸುಮ್ಮನೆ ಆಗ್ಬಿಟ್ವಿ. ಅವರೇ ಹಾಸ್ಪಿಟ್ಲ್ ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಡಾಕ್ಟರ್ ಕೂಡ ಬೈದ್ರು ಸರ್ ಅವ್ರನ್ನ, ಏನ್ ಈ ತರ ಹೊಡೆದಿದ್ದಾರೆ ಮಗುಗೆ, ಅವ್ರ ಫ್ಯೂಚರ್ ಹೋಯ್ತು ಮಗು, ಪಾಪ ಕಣ್ ಕಾಣಿಸ್ತಾ ಇಲ್ಲ ಅಂತೆಲ್ಲ ಬೈದ್ ಕಳ್ಸಿದ್ರು. ಆಯ್ತು, ಆ ಮಗುಗೆ ಏನ್ ಬೇಕೋ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ, ಕೇಸು ಕಂಪ್ಲೇಂಟ್ ಅಂತ ಹೋಗ್ಬೇಡಿ, ನಮಗೆ ಸ್ಕೂಲಲ್ಲಿ ಮರ್ಯಾದೆ ಇರೋದಿಲ್ಲ, ಟೀಚರ್ಸ್ಗೆ ಮರ್ಯಾದೆ ಹೋಗುತ್ತೆ, ಹಂಗೆ ಹಿಂಗೆ ಅಂತ ಕೈ ಕಾಲೆಲ್ಲ ಹಿಡ್ಕೊಂಡು ಸರ್. ಆಮೇಲೆ ಆಪರೇಷನ್ ಎಲ್ಲ ಮಾಡಿಸಿದ್ವಿ. ಮೂರ್ ತಿಂಗಳು ನೋಡೋಣ ಕಾದು, ಕಣ್ಣು ಬಂದ್ರು ಬರ್ಬೋದು, ಇಲ್ಲ ಅಂದ್ರು ಇಲ್ಲ ಅಂದ್ರು. ಮೂರ್ ತಿಂಗಳು ಕಾದ್ ನೋಡಿದ್ವಿ, ಮತ್ತೆ ಚೆಕಪ್ ಕರ್ಕೊಂಡೋದ್ರೆ ಇಲ್ಲ ಕಣ್ಣು ಬರ್ತಾ ಇಲ್ಲ ಅಂತಂದ್ರು. ಮತ್ತೆ ಬಂದು ಟೀಚರ್ಸ್ನೆಲ್ಲ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ನಿಮ್ ಇಷ್ಟ, ನೀವೇನಾದ್ರೂ ಮಾಡ್ಕೊಳ್ಳಿ, ನಾವೇ ಹೊಡೆದಿದೀವಿ ಅಂತ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ, ಯಾಕೆ ನಾವ್ ಹಿಂದೆ ಬಿದ್ದಿದ್ದೀರಾ, ಏನ್ ಸಾಕ್ಷಿ ಏನಿದೆ ತಗೊಂಬನ್ನಿ ಅಂತಾರೆ. ಮಗು ಸಾಕ್ಷಿ ಹೇಳುತ್ತೆ ಅಂದ್ರೆ ಮಗು ಸಾಕ್ಷಿ ಯಾರು ಬೇಕು, ನೀವ್ ಹೇಳ್ಕೊಟ್ಟಿರ್ತೀರಾ ಅಂತ ಹಂಗೆಲ್ಲ ನಮ್ಮ ಮೇಲೇನೆ ಉಲ್ಟಾ ಮಾಡ್ತಾ ಇದಾರೆ ಸರ್. ನಮಗೆ ಆ ಮೇಡಮ್ಗೆ ಏನೋ ಬಿ ಪಿ ಇದೆಂತೆ, ಏನೋ ಹಾರ್ಟ್ ಪ್ರಾಬ್ಲಮ್ ಇದೆಂತೆ, ಜಾಸ್ತಿ ನಾವು ಟಾರ್ಚರ್ ಕೊಟ್ರೆ ಕೇಸ್ ನಮಗೆ ಉಲ್ಟಾ ಆಗುತ್ತೆ ಅಂತ ನಮಗೆ ಅವ್ರಿಗೆ ರಿಪೀಟ್ ಭಯ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್.
ಏನ ಮೇಡಮ್ ಹೆಸರು?
ಸರಸ್ವತಿ ಮೇಡಮ್ ಸರ್.
ಈಗ ನೀವು ಇಲ್ಲಿ ಬಿ ಆಫೀಸ್ ಏನಂತಾರೆ?
ಇದೆ ಸರ್. ಸರ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ರು ಅಷ್ಟೇ. ಅವತ್ತು ಬಿ ಒ ಮೇಡಮ್ ಇರ್ಲಿಲ್ಲ. ಇಲ್ಲಿರೋರು ಸರಿ ಮೇಡಮ್ ಬರ್ಲಿ ಇನ್ಫಾರ್ಮ್ ಮಾಡ್ತೀವಿ ಅಂತಂದ್ರು. ಕೊಟ್ಟು ಒಂದು ತಿಂಗಳಾಯ್ತು. ನಾವು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ ಸರ್. ನಾವು ಈ ತರ ಮಗು ಕಡೆಯಿಂದ ಫೋನ್ ಮಾಡಿದೀವಿ ಮೇಡಮ್, ನಮ್ಗೆ ಏನ್ ಆಕ್ಷನ್ ತಗೊಂತೀವಿ, ಏನ್ ರಿಪ್ಲೈ ಕೊಡ್ಲಿಲ್ವಲ್ಲ ಅಂತಂದ್ರೆ ಈ ತರ ನಮ್ಮ ಹೆಸರು ಹೇಳಿದ ತಕ್ಷಣ ಕಟ್ ಮಾಡ್ಬಿಡ್ತಾರೆ. ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ.
ಸ್ಟೇಷನ್ ಅಲ್ಲಿ ಏನಾನ ದೂರು ಕೊಟ್ಟು?
ಸ್ಟೇಷನ್ ಅಲ್ಲಿ ನಾವೇನು ಎಫ್ ಐ ಆರ್ ಮಾಡ್ತೀವಿ, ಏನ್ ಸಾಕ್ಷಿ ಇಟ್ಕೊಂಡು ಎಫ್ ಐ ಆರ್ ಮಾಡೋದು ಅಂತ ಸರ್. ನಾನು ಹೇಳ್ದೆ, ಹೋಗಿ ಸ್ಕೂಲಲ್ಲಿ ಎನ್ಕ್ವೈರಿ ಮಾಡಿ, ಅವ್ನ ಕ್ಲಾಸು ಹುಡುಗರೆಲ್ಲ ಹೇಳ್ತಾರೆ, ಊರಲ್ಲಿ ಎಲ್ಲರಿಗೂ ಗೊತ್ತು, ಸ್ಕೂಲಲ್ಲಿ ಗೊತ್ತು, ಹುಡುಗರೆಲ್ಲ ಹೇಳ್ತಾರೆ, ಅವ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾರೆ, ಹೋಗಿ ಎನ್ಕ್ವೈರಿ ಮಾಡಿ ಅಂದ್ರೆ ಅವ್ರು ಹೋಗಿದ್ರಂತೆ ಎನ್ಕ್ವೈರಿ ಮಾಡೋದಕ್ಕೆ. ಟೀಚರ್ಸ್ ಎಲ್ಲ ಬಿ ಒ ಆಫೀಸಲ್ಲಿ ಪರ್ಮಿಷನ್ ಇಲ್ಲದೆ ನಾವು ಎನ್ಕ್ವೈರಿ ಮಾಡಕ್ ಬಿಡೋದಿಲ್ಲ, ಯಾರು ನಿಮ್ನ ಎನ್ಕ್ವೈರಿ ಮಾಡಕ್ ಬರಕ್ ಹೇಳಿದ್ದು ಅಂತ ಬೈದ್ ಕಳ್ಸಿದ್ರಂತೆ ಪೊಲೀಸರು.
ಅದನ್ನೇ ಇರೋದು ಎಕ್ಸ್ ಎಕ್ಸ್ ಏನು?